ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಈ ವಿಡಿಯೋದಲ್ಲಿ ಮನುಷ್ಯನ ದೃಷ್ಟಿಯಿಂದ ಅಥವಾ ನರದೃಷ್ಟಿಯಿಂದ ಆಗುವಂತಹ ಪರಿಣಾಮಗಳು ಮತ್ತು ಅದನ್ನು ಯಾವ ರೀತಿ ಪರಿಹರಿಸ್ಕೋಬೇಕೆಂಬುದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಮನುಷ್ಯನ ದೃಷ್ಟಿಗೆ ಅಥವಾ ನರದೃಷ್ಟಿಗೆ ಬೆಂಕಿ ಇಲ್ಲದೇನೆ ಮನೆಯನ್ನು ಸುಡುವಷ್ಟು ಶಕ್ತಿ ಇದೆ. ನರದೃಷ್ಟಿಯಷ್ಟು ಕೆಟ್ಟದ್ದು ಯಾವುದೂ ಇಲ್ಲ ಎಂದು ದೊಡ್ಡವರು ಹೇಳುತ್ತಾರೆ. ನರದೃಷ್ಟಿಯಿಂದ ಮನುಷ್ಯ ಆರ್ಥಿಕ ಸಮಸ್ಯೆಗಳಿಂದ ಹಿಡಿದು ಆರೋಗ್ಯದ ಸಮಸ್ಯೆಗಳವರೆಗೂ ನಾನಾ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ನರದೃಷ್ಟಿ ಬಿದ್ದಾಗ ಅಥವಾ ಕೆಟ್ಟ ಕಣ್ಣು ಬಿದ್ದಿರುವ ಅಥವಾ ದೃಷ್ಟಿಯಾಗಿರುವ ಸೂಚನೆಗಳನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಂಡು ಅದಕ್ಕೆ ಪರಿಹಾರವನ್ನು ಸಹ ಈ ವಿಡಿಯೋದಲ್ಲೇನೆ ತಿಳಿದುಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ, ನರದೃಷ್ಟಿ ಅಥವಾ ಕಣ್ಣು ದೃಷ್ಟಿ ನಿಮ್ಮ ಮೇಲೆ ಬಿದ್ದಿದ್ದರೆ ಇದ್ದಕ್ಕಿದ್ದಂತೆ ನಿಮ್ಮ ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗುತ್ತವೆ. ಇನ್ನು ಎರಡನೆಯದಾಗಿ, ಬೇಡದೇ ಇರುವ ಕಾರಣಕ್ಕಾಗಿ ಮನೆಯಲ್ಲಿ ಪ್ರತಿನಿತ್ಯ ಜಗಳಗಳು ನಡೆಯುವುದು. ಮೂರನೆಯದಾಗಿ, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತಲೇ ಇರುವುದು. ಎಷ್ಟೇ ದುಡಿದರೂ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ. ಕಾರಣವೇ ಇಲ್ಲದಿರ ಮನೆಯಲ್ಲಿ ಒಂದರ ಹಿಂದೆ ಒಂದು ಸಮಸ್ಯೆಗಳು ಬರುವುದು. ಮನೆಯಲ್ಲಿನ ಸದಸ್ಯರು ಅನಾರೋಗ್ಯಕ್ಕೆ ತುತ್ತಾಗುವುದು. ಎಷ್ಟೇ ವೈದ್ಯರನ್ನು ಸಂಪರ್ಕಿಸಿದರೂ ಅದು ಗುಣಮುಖವಾಗದೇ ಇರುವುದು. ಮಲಗಿರುವ ಸಮಯದಲ್ಲಿ ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಎಚ್ಚರವಾಗುವುದು. ಪದೇ ಪದೇ ಕೆಟ್ಟ ಕನಸುಗಳು ಬೀಳುವುದು. ಮಲಗಿದ್ದಾಗ ಭಯವಾಗಿ ಒಮ್ಮೆಲೆ ಎದ್ದು ಕುಳಿತುಕೊಳ್ಳುವುದು. ಪದೇ ಪದೇ ತಲೆನೋವುಗಳು ಕಾಣಿಸಿಕೊಳ್ಳುವುದು ಹಾಗೂ ಮನೆಯಲ್ಲಿಟ್ಟ ವಸ್ತುಗಳು ಕಾಣಿಸದೇ ಇರುವುದು. ಮನೆಯಲ್ಲಿ ಬೆಳೆಸಿದ್ದ ಗಿಡಗಳು ಒಣಗಿ ಹೋಗುವುದು. ಪದೇ ಪದೇ ಹಾಲು ಹಾಳಾಗುವುದು, ಅಂದರೆ ಹಾಲು ಒಡೆಯುವುದು. ಎಲೆಕ್ಟ್ರಾನಿಕ್ ವಸ್ತುಗಳು ಹಾಳಾಗುತ್ತಲೇ ಇರುವುದು. ನೀರು ವ್ಯರ್ಥವಾಗುವುದು, ಅಂದರೆ ಟ್ಯಾಪಿಂದ ಒಂದೊಂದು ಡ್ರಾಪೆ ನೀರು ಸೋರ್ತಾ ಇರುವುದು. ನೋಡಿದ್ರಲ್ಲ ಫ್ರೆಂಡ್ಸ್, ನರದೃಷ್ಟಿ ಆದರೆ ಎಷ್ಟೆಲ್ಲ ಸಮಸ್ಯೆಗಳು ನಾವು ಅನುಭವಿಸಬೇಕು ಅಂತ. ಈ ಸಮಸ್ಯೆಗಳಿಗೆ ಪರಿಹಾರ ಸಹ ಖಂಡಿತ ಇದೆ ಫ್ರೆಂಡ್ಸ್. ಆ ಪರಿಹಾರವನ್ನು ನೋಡೋಣ ಬನ್ನಿ. ಮೊದಲನೆಯದಾಗಿ, ಆಂಜನೇಯ ಸ್ವಾಮಿಗೆ ಮಂಗಳವಾರ ಮತ್ತು ಶನಿವಾರ ವೀಳ್ಯದೆಲೆ ಹಾರವನ್ನು ಅರ್ಪಿಸಿ ಪ್ರಾರ್ಥನೆ ಮಾಡಿಕೊಳ್ಳಿ. ಎರಡನೆಯದಾಗಿ, ಕಲ್ಲುಪ್ಪಿನ ದೃಷ್ಟಿ ತೆಗೆದುಕೊಳ್ಳುವುದು. ಮುಷ್ಟಿಯಲ್ಲಿ ಕಲ್ಲುಪ್ಪನ್ನು ಹಿಡಿದುಕೊಂಡು ತಲೆಯಿಂದ ಪಾದದವರೆಗೆ 3 ಬಾರಿ, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ 3 ಬಾರಿ, ಪಾದದಿಂದ ತಲೆಗೆ 3 ಬಾರಿ ಸುತ್ತಿ ದೃಷ್ಟಿ ತೆಗೆದು ಉಪ್ಪನ್ನು ಬೆಂಕಿಗೆ, ಸಿಂಕ್ಗೆ ಅಥವಾ ಮೋರಿಗೆ ಹರಿಯುವ ನೀರಿಗೆ ಹಾಕುವುದು.
ಇನ್ನು ಮೂರನೆಯದಾಗಿ, ಇಡೀ ಮನೆಗೆ ದೃಷ್ಟಿ ತೆಗೆಯಲು ಒಂದು ನೀರು ತುಂಬಿದ ಚೊಂಬಿನಲ್ಲಿ ತುಳಸಿ ದಳಗಳನ್ನು ಹಾಕಿ ವೀಳ್ಯದೆಲೆ ಸಹಾಯದಿಂದ ಆ ನೀರನ್ನು ಮನೆಯ ಮೂಲೆ ಮೂಲೆಯಲ್ಲೂ ಚೆಲ್ಲಿ ಅಥವಾ ಚುಮುಕಿಸಿ, ಅಥವಾ ಕೆಂಡಕ್ಕೆ ಇಂಗನ್ನು ಹಾಕಿ ಧೂಪದಂತೆ ಇಡೀ ಮನೆಯ ಮೂಲೆ ಮೂಲೆಯಲ್ಲೂ ಅದರ ಹೊಗೆಯನ್ನು ಹಿಡಿಯಿರಿ. ನಾಲ್ಕನೆಯದಾಗಿ, ಅಮಾವಾಸ್ಯೆಯ ದಿನ ಕುಂಬಳಕಾಯಿ ಅಥವಾ ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ಕಟ್ಟಿ ಇವುಗಳು ಒಣಗಿದ ನಂತರ ಬದಲಾಯಿಸುತ್ತಿರಬೇಕು. ಐದನೆಯದಾಗಿ, ವೀಳ್ಯದೆಲೆಯಲ್ಲಿ ಒಂದು ನಾಣ್ಯವನ್ನಿಟ್ಟು ಅದನ್ನು ಪೂಜಿಸಿ ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ನರದೃಷ್ಟಿ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿಯು ವ್ಯಕ್ತಿಯ ಮೇಲೆ ಬಿದ್ದಾಗ ಆತನ ಜೀವನ ಎಷ್ಟೇ ಸ್ವರ್ಗದಂತಿದ್ದರೂ ನರಕವಾಗುತ್ತದೆ. ಹಾಗಾಗಿ ಈ ನರದೃಷ್ಟಿಯ ಬಗ್ಗೆ ಆದಷ್ಟು ಎಚ್ಚರಿಕೆಯಿಂದ ಇರಬೇಕು. ಇಲ್ಲದಿದ್ದರೆ ಪ್ರತಿನಿತ್ಯವೂ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಲೇ ಇರಬೇಕಾಗುತ್ತದೆ. ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಇಷ್ಟ ಆಗಿದೆ, ಯೂಸ್ ಆಗಿದೆ ಅಂದಲ್ಲಿ please like, share and subscribe to the channel. For more videos, please visit to the channel. Thank you for watching. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Until then, always keep smiling. Take care. Bye.